ನೀವು ಕೆಲಸ ಮಾಡೋ ಕಂಪ್ನಿ ನೋಡಿ, ನೀವು ಹೇಳಿದ ಡೀಟೇಲ್ಸ್ ಎಲ್ಲ ಮ್ಯಾಚ್ ಆಗ್ತಾ ಇದೆ. ನೀವು ಹೀಗೆ ಹೊರಟು ಅಂಧೇರಿ ವೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಬನ್ನಿ.
ಸರ್, ನಾನಿರೋದು ಬ್ಯಾಂಗ್ಳೂರಲ್ಲಿ ಸರ್. ಅರ್ಜೆಂಟಾಗಿ ಬಾಂಬೆ ಬಂದ್ರೆ ಹೇಗೆ ಬರೋಕ್ಕಾಗುತ್ತೆ ಸರ್?
ಸರಿ, ನಾವು ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ದೀವಿ.
ಡಿಜಿಟಲ್ ಅರೆಸ್ಟಾ ಸರ್?
ನಿಮಗೆ ಅರೆಸ್ಟ್ ವಾರೆಂಟ್ ಕಳಿಸಿದ್ದೀನಿ. ನೀವು ಮನೆ ಬಿಟ್ಟೆಲ್ಲೂ ಹೋಗೋ ಹಾಗಿಲ್ಲ, ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ, ಈ ವಿಷಯನ ಯಾರಿಗೂ ಶೇರ್ ಮಾಡಬೇಡಿ. ಹಾಗೇನಾದ್ರು ಮಾಡಿದ್ರೆ ಐದು ವರ್ಷ ಜೈಲು ಮತ್ತೆ ಹತ್ತು ಲಕ್ಷ ದಂಡ ಕಟ್ಟಬೇಕಾಗ್ತದೆ. ಮತ್ತೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ನಮಗೆ ಇಮಿಡಿಯೇಟ್ ಆಗಿ ಕಳಿಸಿ. ಇನ್ನು ಒಂದು ಗಂಟೆಯಲ್ಲಿ ಡಿ ಸಿ ಪಿ ಅವರು ನಿಮ್ಮ ಹತ್ರ ಮಾತಾಡ್ತಾರೆ. ಸ್ಕೈಪ್ನ ಇನ್ಸ್ಟಾಲ್ ಮಾಡಿಕೊಂಡು ರೆಡಿ.
Okay sir.
ಏನಪ್ಪ, ನೀನೇನಾ ಮನೋಜ್?
ಹೌದು ಸರ್.
ನಿಮ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿದ್ದೀವಿ. ಸಿಕ್ಕಿರೋ ಪಾಸ್ಪೋರ್ಟ್, ಡ್ರಗ್ಸ್ ಎಲ್ಲ ನಿಂದು ಅಂತ ಕನ್ಫರ್ಮ್ ಆಗಿದೆ. ಆರ್ ಬಿ ಐ ರಿಪೋರ್ಟ್ ಕೊಟ್ಟಿದ್ದಾರೆ ನಿನ್ನ ಅಕೌಂಟಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ ಅಂತ. ಸೊ ನಿನ್ನ ಡಿಜಿಟಲ್ ಅರೆಸ್ಟ್ ಮಾಡೋಕ್ಕಾಗಲ್ಲ, ಫಿಸಿಕಲ್ ಅರೆಸ್ಟೇ ಮಾಡಬೇಕು. ಲೋಕಲ್ ಪೊಲೀಸ್ ಹೇಳಿದ್ದೀವಿ, ಅವ್ರು ಇನ್ನೇನು ಬರ್ತಾರೆ, ಸಹಕರಿಸಿ.
ಸರ್ ಸರ್ ಪ್ಲೀಸ್, ಪೊಲೀಸ್ನವ್ರನ್ನೆಲ್ಲ ಮನೆ ಹತ್ರ ಕಳಿಸ್ಬೇಡಿ ಸರ್. ಮರ್ಯಾದೆ ಪ್ರಶ್ನೆ. ಪ್ಲೀಸ್ ಹೆಲ್ಪ್ ಮಾಡಿ ಸರ್.
ಅದೆಲ್ಲ ಆಗಲ್ಲಯ್ಯ, ನಮ್ಮ ಕೆಲಸ ನಾವು ಮಾಡಕ್ ಬಿಡು.
Sir, please help sir.
ಆಯ್ತು ಆಯ್ತಯ್ಯ, ನೀನು ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ. ಮನೆಯಲ್ಲಿ ಒಬ್ಬನೇ ಒಂದು ರೂಮಲ್ಲಿರು, ಯಾವ ಕಾಲು ತಗೋಬೇಡ, ಸ್ಕೈಪ್ ಆಫ್ ಮಾಡಬೇಡ. ನಾವು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ. Is it clear?
Okay sir.
Manoj, full investigation ಆಗಿದೆ. ನೀವು ಇನ್ನೋಸೆಂಟು, ಟ್ರ್ಯಾಪ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಮನಿ ಲಾಂಡ್ರಿಂಗ್ ಇನ್ನೂ ಫೈನಲೈಸ್ ಆಗಿಲ್ಲ. ಒಂದು ಕೆಲಸ ಮಾಡಿ, ನಾನು ಒಂದು ಗೌರ್ಮೆಂಟ್ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ನಿಮ್ಮ ಫಂಡ್ಸ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಬಿಡು. ಮನಿ ಲಾಂಡ್ರಿಂಗ್ ಆಗಿದ್ರೆ ಅದನ್ನು ಡಿಡಕ್ಟ್ ಮಾಡಿ ಬ್ಯಾಲೆನ್ಸ್ ಎಲ್ಲ ನಿಮ್ಮ ಅಕೌಂಟ್ಗೆ ವಾಪಸ್ ಟ್ರಾನ್ಸ್ಫರ್ ಮಾಡ್ಬಿಡು. ನಾನು ಇಷ್ಟು ಸಹಾಯ ಮಾಡಬಲ್ಲೆ ನಿಮಗೆ.
Okay sir.
ನಿಲ್ಲಿಸಿ. ಅಕೌಂಟ್ ದುಡ್ಡು ಕಳಿಸಿದ್ರೆ ನಿಮ್ಮ ದುಡ್ಡೆಲ್ಲ ಕಳ್ಕೊಳ್ತೀರ.
ಏನ್ ಹೇಳ್ತಿದ್ದೀರಾ ಸರ್?
ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ದಿನಗಳಲ್ಲಿ ಸೈಬರ್
ನೋಡುದಲ್ಲ, ಇದೆಲ್ಲ ಯಾಕಾಯ್ತು? ಆ ಯಾರು ಮಾಡೋದು? ಯಾರಿಗೆ ಮಾಡ್ತಾರೆ? ಹಾ, ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕು? ಎಚ್ಚರಿಕೆಯಿಂದ ಇರ್ಬೇಕು, ಹೌದಲ್ಲ? ಇದೇ ರೀತಿ ಇನ್ನು ಸುಮಾರು ಸೈಬರ್ ಪ್ರಕರಣಗಳು ನಮ್ಮ ಇದೊಂದು ಇದೊಂದು ಸೈಬರ್ ಪ್ರಕರಣಗಳಲ್ಲಿ, ಸೈಬರ್ ಕೇಸಲ್ಲಿ ಇದೊಂದು ಒಂದು ಎಕ್ಸಾಂಪಲ್ ಅಷ್ಟೇ. ಇದೇ ರೀತಿ ಬೇರೆ ಬೇರೆ ರೀತಿ ಸೈಬರ್ ಪ್ರಕರಣಗಳು ನಡೀತಾ ಹೋಗ್ತವೆ. ಸೊ ಹಾಗಾಗಿ ಇದನ್ನ ಫೆಡೆಕ್ಸ್ ಕೊರಿಯರ್ ಫ್ರಾಡ್ ಅಂತ ಕರೀತಾರೆ. ಅಂದ್ರೆ ನಿಮ್ಮ ಒಂದು ಕಾರ್ಡ್ ಅಥವಾ ಆಧಾರ್ ಅಥವಾ ಒಂದು I D ತಗೊಂಡು ನಿಮ್ಮ ಹೆಸರಲ್ಲಿ ಡ್ರಗ್ಸ್ ಹೋಗ್ತಾ ಇದೆ, ನಿಮ್ಮ ಹೆಸರಲ್ಲಿ ಬೇರೆ ಬೇರೆ ರೀತಿಯ ಸ್ಮಗ್ಲಿಂಗ್ ನಡೀತಾ ಇದೆ ಅಂತ ಹೇಳಿ ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಾರೆ. ಡಿಜಿಟಲ್ ಅಂದ್ರೆ ಈಗ ಹೇಳೋದಿಲ್ಲ, ಆ ಭಯ ಹುಟ್ಟಿಸಿ ಅರೆಸ್ಟ್ ವಾರೆಂಟ್ ಕಳಿಸ್ತಾರೆ. ಒಂದು ನಿಮ್ಮ ಮೇಲ್ ಮಾಡ್ತಾರೆ, ಇಲ್ಲ ಅಥವಾ ವಾಟ್ಸಪ್ ಮಾಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗ್ತದೆ, ಇಲ್ಲ ಫಿಸಿಕಲಿ ನಿಮ್ಗೆ ಇಮಿಡಿಯೇಟ್ಲಿ ಬರಬೇಕು ಬಾಂಬೆಗೆ, ಡೆಲ್ಲಿಗೆ ಅಂತ ಕರೀತಾರೆ. ಅಂತ ಸಂದರ್ಭದಲ್ಲಿ ನಿಮ್ ಆಟೋಮೆಟಿಕ್ ಭಯ ಆಗ್ತದೆ. ಆವಾಗ ನಿಮ್ಮನ್ನ ಒಂದೇ ಕಡೆ ಕೂರಿಸ್ತಾರೆ ಅವರು. ಒಂದೇ ಕಡೆ ಕೂರಿಸಿ ನಿಮ್ಮ ನಿಮ್ಗೇನಾದ್ರು ಹೆಲ್ಪ್ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿರೋ ಅಕೌಂಟ್ ಒಂದು ಅಕೌಂಟ್ ನಂಬರ್ ಕೊಡ್ತೀವಿ, ಅದು ಗೌರ್ಮೆಂಟ್ ಅಕೌಂಟ್ ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಆ ನಂಬರ್ಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ರಿ, ಇಲ್ಲ ನಿಮ್ಮ ಸ್ನೇಹಿತರ ಕಡೆಯಿಂದ ಅಮೌಂಟ್ ಹಾಕ್ಸ್ರಿ, ನಿಮ್ಮನ್ನ ಅಲ್ಲೇ ಇದು ಮಾಡ್ತೀವಿ, ಬಿಡ್ತೀವಿ, ಕೇಸಿಂದ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಆಸೆ ತೋರಿಸಿ ಭಯ ಹುಟ್ಟಿಸಿ ಏನ್ ಮಾಡ್ತಾರೆ, ನಿಮ್ಮಲ್ಲಿರ್ತಕ್ಕಂಥ ಹಣವನ್ನ ದೋಚ ದೋಚ್ತಾರೆ. ಸೊ ಅದರಿಂದ ದಯವಿಟ್ಟು ಎಲ್ಲರೂ ನೀವು ಅಥವಾ ಮುಂದೆ ನೀವು ಮೊಬೈಲ್ ಯೂಸ್ ಮಾಡ್ತೀರಾ, ಈಗ ಇಲ್ಲಿ ನೋಡಿ, ಈಗ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಾ, ಮುಂದೆ ಏನ್ ಮಾಡ್ತೀರಾ, ಒಂದಿನ ಬಿಸ್ನೆಸ್ ಮಾಡ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ ಬಿಸ್ನೆಸ್ ಮಾಡ್ಬೋದು, ಇಲ್ಲ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ರಿಲೇಷನ್ ಯಾರೋ ಒಬ್ರು ಇರ್ತಾರೆ. ಈ ವಿಷಯನ ದಯವಿಟ್ಟು ನಿಮ್ಮ ಊರಿನಲ್ಲಿ ನಿಮ್ಮ ನಿಮ್ಮ ತಂದೆ ತಾಯಿಗೆ ನಿಮ್ಗೆ ಎಲ್ಲ ತಿಳಿಸ್ಬೇಕು, ಅರ್ಥ ಆಯ್ತಾ? ಅದೇ ರೀತಿ ಈ ಇನ್ನೆಕ್ಸ್ಟ್ ಆನ್ಲೈನ್ ಜಾಬ್ ಫ್ರಾಡ್ ಅಂತ ಇದ್ದಾರೆ. ಅಂದ್ರೆ ಈಗ ಏನ್ ಮಾಡ್ತೀರಾ ನೀವು, ಪಿ ಯು ಸಿ ಮುಗಿಸಿ ಡಿಗ್ರಿ ಮುಗಿಸಿ ಏನ್ ಮಾಡ್ತೀರಾ, ಯಾವ್ದೋ ಒಂದು ಜಾಬ್ ಹುಡುಕಾಡ್ತಾ ಇರ್ತೀರಾ ಎಲ್ಲ. ಅವಾಗ ಏನ್ ಮಾಡ್ತೀರಾ, ನಿಮ್ದು ಬಯೋಡಾಟಾ ರೆಸ್ಯೂಮ್ ಎಲ್ಲ ಏನ್ ಮಾಡಿರ್ತಾರ, ಕೆಲವು ಮೊಬೈಲ್ ಅಲ್ಲೇ ಯಾವ್ದಾದ್ರು ಕಂಪ್ನಿಗಳು ನೋಟಿಫಿಕೇಶನ್ ಮಾಡ್ತಂತ ಅಪ್ಲಿಕೇಶನ್ ಹಾಕಿರ್ತಾರ. ಸೊ ಅಂತ ಅಂತ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರೆ, ನಿಮ್ಮ ಮೊಬೈಲ್ ನಂಬರ್ಗೆ ಅಥವಾ ನಿಮ್ಮ ಮೇಲ್ಗೆ ಮೇಲ್ಗೆ ಮೇಲ್ ಮಾಡ್ತಾರೆ, ನಮ್ಮಲ್ಲಿ ಈ ತರ ವೇಕೆಂಟ್ ಇದೆ, ಆ, ನೀವು ಬಂದು ಜಾಯಿನ್ ಆಗ್ಬೋದು, ನಿಮ್ಗೆಲ್ಲ ನಾವು ರೆಕಮೆಂಡ್ ಮಾಡ್ತೀವಿ, ನಿಮ್ಮ ಒಂದು ಕ್ವಾಲಿಫಿಕೇಶನ್ಗೆ ಅಂತ ಜಾಬ್ ಸಿಗೋದಿಲ್ಲ, ಆದ್ರೂ ನಾವು ರೆಕಮೆಂಡ್ ಮಾಡಿ ಒಳ್ಳೆ ಜಾಬ್ ಕೊಡಿಸ್ತೀವಿ ಅಂತ ಹೇಳಿ ನಿಮ್ಮ ನಂಬರ್ ಮೊಬೈಲ್ ಕಾಲ್ ಮಾಡಿ ನಿಮ್ ಕಡೆಯಿಂದ ಹಣ ವಸೂಲಿ ಮಾಡ್ತಾರೆ. ಅದಕ್ಕೆ ಇಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಾಗುತ್ತೆ ಅಂತ ಹೇಳಿ ನಿಮ್ಗೆ ಇಷ್ಟು ಕೊಟ್ಟರೆ ನಾವು ನಿಮ್ಗೆ ಮಾಡಿಸ್ತೀವಿ, ಒಳ್ಳೆ ಪೋಸ್ಟ್ ಇರುತ್ತೆ ಅಂದ್ರೆ ಏನ್ ಮಾಡ್ತಾರ, ನೀವು ನಿಮ್ ತಂದೆ ತಾಯಿಗೆ ಹೇಳ್ತೀರಾ, ಹೇಳ್ತೀರಾ ಇಲ್ಲ ಸ್ನೇಹಿತರಿಗೆ ಹೇಳ್ತೀರಾ. ಅವಾಗ ಏನ್ ಮಾಡ್ತಾರೆ ಅವರು, ಬೇರೆ ಕಡೆ ಎಲ್ಲ ಹಣಕಾಸಿನ ಒಂದು ಒಳ್ಳೆ ಜಾಬ್ ಸಿಗುತ್ತೆ ಅಂತ ಹಣಕಾಸಿನ ವ್ಯವಸ್ಥೆನ ಅರೇಂಜ್ ಮಾಡ್ಕೊಂಡು ಆ ಅವ್ರ ಅಕೌಂಟಿಗೆ ಹಾಕ್ತಾರೆ. ಆಮೇಲೆ ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಅದೆಲ್ಲ ಡೀಟೇಲ್ಸ್ ನ ಅರೇಂಜ್ ಮಾಡಿ ನೀವು ಎಲ್ಲಿ ನಿಮ್ಮ ಯಾರು ಸಂಪರ್ಕ ಮಾಡೋದು ಸಿಗೋದಿಲ್ಲ, ಅದು ಏನ್ ಕಂಪ್ನಿ ಅಡ್ರೆಸ್ ಕೊಡ್ತಾರೆ ಅಲ್ಲೋ ಕೇಳಿದ್ರೆ ನಾವು ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ದಯವಿಟ್ಟು ಕೂಡ ಈ ತರ ಆನ್ಲೈನ್ ಜಾಬ್ ಫ್ರಾಡ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ದಯವಿಟ್ಟು ಅದ್ರ ಬಗ್ಗೆ ಜಾಗೃತವಾಗಿರಿ. ಅದೇ ರೀತಿ ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ, ಗೌರ್ಮೆಂಟ್ ಜಾಬ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ನಿಮ್ ತಂದೆ ತಾಯಿಗೋ ನಿಮ್ಮನ್ನ ಯಾರು ಸಂಪರ್ಕ ಮಾಡ್ತಾರೆ, ಅವ್ರು ಅದು ಯಾವುದೇ ಕಾರಣಕ್ಕೂ ಸಾಧ್ಯವಾಗುದಿಲ್ಲ. ಸೊ ಅದೇ ರೀತಿ ಅದರಿಂದ ನೀವು ನಿಮ್ ತಂದೆ ತಾಯಿಗಳು ಹೇಳ್ಬೇಕು, ಸರ್ ನಿಮ್ ತಂದೆ ತಾಯಿ ಏನ್ ಹೇಳ್ಬೇಕು, ಇವೆಲ್ಲ ಆಗಲ್ಲ, ಮೋಸ ಮಾಡ್ತಾರೆ, ದಯವಿಟ್ಟು ಈ ತರ ಮಾಡಬೇಡಿ ಅಂತ. ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ, ಬರ್ತಾನೆ, ಅವ್ರು ಯಾರೋ ಒಬ್ರು ಸಿ ಎಂ ಸಾಹೇಬ್ರ ಹತ್ರನೋ ಇಲ್ಲ ಉಮೇಶ್ ಸಾಹೇಬ್ರ ಹತ್ರನೋ ಫೋಟೋ ತೋರಿಸ್ಕೊಂಡಿರ್ತಾರೆ, ಇಲ್ಲ ರಾಜಕೀಯ ವ್ಯಕ್ತಿಗಳ ಫೋಟೋ ತೋರಿಸ್ಕೊಂಡಿರ್ತಾರೆ. ಅದನ್ನ ನಿಮ್ ತಂದೆ ತಾಯಿ ತೋರಿಸ್ತಾರೆ, ನಮ್ಗೆ ಇವ್ರು ಗೊತ್ತು, ಅವ್ರು ಗೊತ್ತು, ನಿಮ್ ಪಕ್ಕ ನಿಮ್ ಜಾಬು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ.
ಏನ್ ಮಾಡ್ತಾರೆ, ಮಾಡಿಸ್ಕೊಡ್ತೀನಿ, ನಿಮ್ಮ ತಂದೆ ತಾಯಿಗೆ ನಂಬಿಕೆ ಹುಟ್ಟಿಸ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಇರೋ ಹೊಲನ ಮಾರ್ತಾರೋ, ಇಲ್ಲ ಅಂದ್ರೆ ಸಾಲ ಮಾಡ್ತಾರೋ, ಇಲ್ಲ ಅಂದ್ರೆ ನಿಮ್ಮ ಮನೆಯ ವಸ್ತುಗಳನ್ನ ಮಾರಾಟ ಮಾಡಿ ಒಂದ್ ನನ್ನ ಮಗನಿಗೋ ಮಗಳಿಗೋ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಕೈಗೆ ರೊಕ್ಕ ಹಾಕ್ತಾರೆ. ಅವ್ರ ಏನ್ ಮಾಡ್ತಾರೆ, ಆಮೇಲೆ ನಿಮಗೆ ಜಾಬ್ ಕೊಡ್ಸೋದಿಲ್ಲ, ರೊಕ್ಕನೂ ಕೂಡ ವಾಪಸ್ ಕೊಡೋದಿಲ್ಲ, ನಿಮ್ ಕೈಗೂ ಸಿಗೋದಿಲ್ಲ ಅವರು. ಹಾಗಾಗಿ ನಾಳೆ ನಾನು ನಿಮಗೆ ಸಮಸ್ಯೆ ಉಂಟು ಮಾಡ್ತಾರೆ, ದಯವಿಟ್ಟು ಅದರಿಂದ ಎಚ್ಚರವಾಗಿರ್ಬೇಕು. ಅದೇ ರೀತಿ ಕ್ಯೂ ಆರ್ ಕೋಡ್ ಅಂದ್ರೆ ಗೊತ್ತಾ ನಿಮಗೆ? ನಿಮ್ಮ ಮೊಬೈಲ್ ಏನ್ ಮಾಡ್ತಾರೆ, ಎಲ್ಲಾರು ಏನಾದ್ರು ತಗೊಂಡ್ರೆ ಅದಕ್ಕೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಬಿಡ್ತಾರೆ. ಸೊ ಏನ್ ಮಾಡ್ತಾರೆ ಕೆಲವರು ಏನ್ ಮಾಡ್ತಾರೆ, ನೀವು ನೋಡಿರ್ತೀರ, ನಾನು ನಂದು ಫೋನ್ ಪೇ ಇಲ್ಲ, ನನ್ನ ಫ್ರೆಂಡ್ ಕ್ಯೂ ಆರ್ ಕೋಡ್ ಕಳಿಸ್ತೀನಿ, ನೀವು ಆ ನಂಬರ್ಗೆ ಸ್ಕ್ಯಾನ್ ಮಾಡ್ಬಿಡಿ, ನಾನು ಬ್ಯಾಲೆನ್ಸ್ ಮಾಡ್ತೀನಿ. ಸೊ ನೀವು ಆ ಥರ ಯಾವುದೇ ಕಾರಣಕ್ಕೂ ಹೆಚ್ಚಿನಾಗಿ ಮಾಡಕ್ ಹೋಗಬೇಡಿ ಪರಿಚಯ ಇದ್ದರ ಜೊತೆ. ಯಾಕೆ ಅಂದ್ರೆ ನೀವು ಕ್ಯೂ ಆರ್ ಕೋಡ್ ಏನಾದ್ರು ಸ್ಕ್ಯಾನ್ ಮಾಡ್ತಾರೆ, ನಿಮ್ಮ ಮೊಬೈಲ್ ಇರ್ತಕ್ಕಂಥ ಆಧಾರ್ ನಂಬರ್, ನಿಮ್ಮ mobile number plus U P I number ಎಲ್ಲರೂ ಕೂಡ ಅದು ಅವರು ಕ್ಯಾಪ್ಚರ್ ಮಾಡ್ಕೊತಾರೆ. ಮಾಡ್ಕೊಂಡು ನಿಮ್ಮ ಅಕೌಂಟ್ ಅನ್ನ ಏನ್ ಮಾಡ್ತಾರೆ, ಇರ್ತಕ್ಕಂಥ ಅಮೌಂಟ್ ಅನ್ನ ಲಪಾಯಿಸ್ತಾರೆ. ಸೊ ಅದರಿಂದ ಆ ಕ್ಯೂ ಆರ್ ಕೋಡ್ ಯೂಸ್ ಮಾಡ್ಬೇಕಾದ್ರೆ ಭಾರಿ ಎಚ್ಚರದಿಂದ ಇರಬೇಕಾಗ್ತದೆ. ಅದೇ ಅದೇ ರೀತಿ ಇನ್ನೊಂದು ಯಾವ ತರ ಅಂದ್ರೆ, ಮೆಟ್ರಿಮೋನಿಯಲ್ ಸೈಟ್ಗಳು ಅಂತ ಇದಾವೆ ಕೆಲವೆಲ್ಲ. ಏನ್ ಮಾಡ್ತಾರೋ ನಿಮ್ ಮುಂದೆ ಗೊತ್ತಾಗ್ತಾ ಹೋಗ್ತದೆ. ಅಲ್ಲಿ ಏನ್ ಮಾಡ್ತಾರೆ, ಈಗ ಅದೊಂದು ವಧುವರ ಪ್ಲಾಟ್ಫಾರ್ಮ್ ಅದು. ಈಗ ಹುಡುಗ ಇಂಥ ಹುಡುಗ ಇಂಥ ಕ್ವಾಲಿಫಿಕೇಶನ್ ಇದೆಲ್ಲ ಹಾಕಿರ್ತಾರೆ, ಇಂಥ ಹೆಣ್ಣು ಬೇಕಾಗಿದೆ ಅಂತ. ಆ ಕ್ವಾಲಿಫಿಕೇಶನ್ ಹೆಣ್ಮಕ್ಳು ಡೀಟೇಲ್ಸ್ ಹಾಕಿರ್ತಾರೆ, ಗಂಡು ಮಕ್ಕಳು ಗಂಡು ಬೇಕಾಗಿದೆ ಅಂತ. ಸೊ ಅದೇನ್ ಮಾಡ್ತಾರೆ, ಬೇರೆ ಬೇರೆ ಫೋಟೋಗಳನ್ನ ಅದನ್ನ ಹಾಕ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಏನ್ ಕೆಲಸ ಮಾಡ್ತಾ ಇದ್ರೆ ಅದು ಡಿಪೆಂಡ್ ಆಗಿ ಕೆಲವು ಚೀಟ್ ಮಾಡೋದು. ನಮ್ಮ ದೇಶದ ಪ್ರಕರಣ ಆಗಿತ್ತು. ಒಂದು ಹೆಣ್ಮಗು ಆಕಿ ಬಿ ಎಂ ಸ್ಕೂಲಲ್ಲಿ ಪಾಠ ಮಾಡಕ್ ಹೋಗ್ತಾರೆ. ಆಕಿ ಏನ್ ಮಾಡಿದಾಳೆ, ಇದೇ ತರ ಈ ಮೆಟ್ರಿಮೋನಿಯಲ್ ಸೈಟ್ ಒಳಗೆ ತನ್ನ ಫೋಟೋ ಹಾಕಿದ್ದಾರೆ, ಒಬ್ಬ ಪರಿಚಯ ಆಗಿದ್ದಾನೆ, ಸೇಮ್ ಕಮ್ಯುನಿಟಿ ಇದೀವಿ, ನಮ್ದು ಎಜುಕೇಶನ್ ಇದೆ, ನಾನು ಇಂಥ ಕೆಲಸ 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 ಮಾಡ್ತೀನಿ, ಇಂಥ ಕಡೆ ಕೆಲಸ ಮಾಡ್ತೀನಿ, ನಮ್ಗೆ ಸ್ಯಾಲರಿ ಬರ್ತದೆ ಅಂತ. ನೀವೇ ಕೆಲಸ ಮಾಡಿದಾಗ ಆಕಿ ತಾನು ನಿಮ್ಗೆ ನಿಮ್ಮ ಸ್ಟೂಡೆಂಟ್ಸ್ ಲ್ಯಾಪ್ಟಾಪ್ ಬೇಕಾಗಿರ್ತದೆ, ನಾನು ಕಡಿಮೆ ಅಮೌಂಟ್ ಅಲ್ಲಿ ಇಸ್ಕೊಡ್ತೀನಿ ಅಂತ ಹೇಳಿ. ಆಯ್ತು ಅಂತ ಆಕಿ ಏನ್ ಮಾಡ್ತಾರೆ, ತನ್ನ ಸ್ಟೂಡೆಂಟ್ ಕೇಳ್ತಾರೆ, ಈಗ ಯಾರಾದ್ರೂ ಕಂಪ್ಯೂಟರ್ ಲ್ಯಾಪ್ಟಾಪ್ ಬೇಕಾಗಿತ್ತು ಅಂದ್ರೆ ಆ ನಾನು ನಮ್ಮ ಪರಿಚಯ ಇದ್ದಾರೆ ಅವ್ರ ಕಡೆಯಿಂದ ಇಸ್ಕೊಡ್ತೀನಿ ಅಂತ. ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ಗುರು ಟೀಚರ್ಸ್ ಹೇಳಿದಾಗ ಅವ್ರು ಇರ್ಬೋದು ಅಂತ ಹೇಳಿ ತಮ್ಮ ತಂದೆ ತಾಯಿ ಹೇಳಿ ಅವ್ರ ಕಡೆಯಿಂದ ಹತ್ತು ಸಾವಿರ ಹದಿನೈದು ಸಾವಿರ ಈ ತರ ತಗೊಂಡು ಆಕಿ ಪಾಪ ಒಳ್ಳೆ ಆಕಿದು ಒಳ್ಳೆ ಇಂಟೆನ್ಷನ್ ಅಂತ ಹಾಕಿ ಅಮೌಂಟ್ ಹಾಕಿ ಅವನಿಗೆ ಹಾಕಿದ್ದಾನೆ. ಅವನ ಆತ ಏನ್ ಮಾಡಿದಾನೆ, ಒಂದು ಐದು ಲಕ್ಷ ರೂಪಾಯಿ ಅಮೌಂಟ್ ಇಸ್ಕೊಂಡ. ಐದು ಲಕ್ಷ ಅಮೌಂಟ್ ಇಸ್ಕೊಂಡು ವಾಪಸ್ಸು ಆಕಿಗೆ ಬರೇ ಸುಳ್ಳು, ಈಗ ಅದು ಕಳಿಸ್ತೀನಿ, ಈಗ ಕಳಿಸ್ತೀನಿ, ಈಗ ಕಳಿಸ್ತಾರೆ. ಆತ ಅಷ್ಟೆಲ್ಲ ಒಂದು ಸುಮಾರು ಮೂರು ತಿಂಗಳು ಅವ್ನು ಫೋನಲ್ಲೇ ಮಾತಾಡ್ತಾರೆ, ಒಂದು ವಿಡಿಯೋ ಕಾಲ್ ಮಾತಾಡಿಲ್ಲ, ಏನಿಲ್ಲ. ಬರೇ ಆಕಿ ಮದುವೆ ಹುಡುಗ ಅಂತ ತಿಳ್ಕೊಂಡಿದ್ದಾಳೆ. ಅವನ ಆ ಥರ ಅಲ್ವೇ ಇಲ್ಲ. ಆಮೇಲೆ ನಮ್ಮ ಕಡೆ ಬಂದು ನಾವು ಅದನ್ನ ಪತ್ತೆ ಮಾಡಿ ನಾವು ಹೋಗ್ಬೇಕಾದಲ್ಲಿ ಅವ್ನು ನೋಡಿದ್ರೆ ಅವ್ನು ಬೇರೆ ವ್ಯಕ್ತಿನೇ ಇದ್ದ, ಅವನು ಬೇರೆ ವ್ಯಕ್ತಿನೇ ಇದ್ದ. ಸೊ ಹಂಗಾಗಿ ಈ ತರ ಆ, ಈ ಮೆಟ್ರೋ ಸೈಟ್ಗಳು ಕೂಡ ಮೋಸ ಮಾಡ್ತಾ ಇದ್ದಾನೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ನೀವು ಗೊತ್ತಿಲ್ಲದಿದ್ರೆ ಹೋಗ್ ಹೋಗಬಾರ್ದು. ಮತ್ತೆ ಇನ್ನೊಂದು ಸೈಬರ್ ಗ್ರೂಮಿಂಗ್ ಅಂತ ಕರೀತಾರೆ. ಈಗ ಏನ ಇದು ಏನಪ್ಪಾ ಅಂದ್ರೆ ಒಂದು ನಮ್ಮ ಸೈಬರ್ ಒಂದು ಇದ್ರೊಳಗೊಂದು ಸ್ಟೋರಿ, ಸಿಂಪಲ್ ಒಂದು ಸ್ಟೋರಿ ಹೇಳ್ತಿದ್ದಾರೆ, ಅದನ್ನ ಕೇಳ್ಕೊಳ್ಳಿ.
ಕೇಳಿಸ್ತಲ್ಲ ಆಸ್ಕಿಂಗ್? ಒಂದು ಹೈಸ್ಕೂಲಲ್ಲಿ ಒಬ್ಬ ವಿದ್ಯಾರ್ಥಿ ಇರ್ತಾರೆ. ತಂದೆ ತಾಯಿಗೆ ಆಕಿ ಒಬ್ಬರೇ ಮಗಳು. ಆ ತಂದೆ ತಾಯಿ ಇಬ್ರು ಕೂಡ I T ಉದ್ಯೋಗಿಗಳು, ಕೆಲಸ ಮಾಡ್ತಾ ಇರ್ತಾರೆ ಅವರು. ಆ, ಪೋಷಕರು ಏನ್ ಮಾಡ್ತಾರೆ, ಮುಂಜಾನೆ ಬೇಗ ಮನೆಯಿಂದ ಹೊರಟು ರಾತ್ರಿ ಲೇಟಾಗಿ ಬರ್ತಾರೆ. ಕೆಲಸದ ಮೇಲೆ ಹೋಗ್ತಾರೆ, ಲೇಟಾಗಿ ಬರ್ತಾರೆ. ಶಾಲೆಯಿಂದ ಮನೆಗೆ ಬಂದ ನಂತರ ಆಕಿ ಮನೆಯಲ್ಲಿ ಯಾರು ಇಲ್ಲದ ಕಾರಣ ಟೈಮ್ ಪಾಸ್ ಆಗಿ ಹೆಚ್ಚಾಗಿ ಮೊಬೈಲ್ ಬ್ರೌಸಿಂಗ್ ಮಾಡ್ತಾ ಇರ್ತಾರೆ. ಒಂದಿನ ಅವಳು ಒಬ್ಬ ಅವನಿಗೆ ಫೇಸ್ಬುಕ್ ಫೇಸ್ಬುಕ್ ನಲ್ಲಿ ಮೆಸೇಜ್ ಮುಖಾಂತರ ಫ್ರೆಂಡ್ ಫ್ರೆಂಡ್ ರಿಕ್ವೆಸ್ಟ್ ಬರ್ತದೆ. ಹಂಗೆ ಅದನ್ನು ಸ್ವೀಕಾರ ಮಾಡ್ತಾಳೆ. ಆ ಅವರಿಬ್ಬರ ನಡುವೆ ಮೆಸೇಜ್ ಚಾಟಿಂಗ್ ನಡೀತಾ ಇರುತ್ತೆ. ನೆಕ್ಸ್ಟ್ ಒಂದಿನ ಹ್ಮ್ ಮೆಸೇಜ್ ಮೂಲಕ ನೇರ ಸಂದೇಶ ಕಳಿಸ್ತಾನೆ. ಈ ಆ, ಪ್ರಾರಂಭದಲ್ಲಿ ಟೈಮ್ ಪಾಸ್ ಆಗಿದ್ದು ಮುಂದೆ ಬರ್ತಾ ಬರ್ತಾ ಆ ಪ್ರೀತಿ ಆ, ಒಂದು ವಿಚಾರಕ್ಕೆ ಹೋಗ್ತದೆ. ಈ ನಂತರ ಆತ ಏನ್ ಮಾಡ್ತಾನೆ, ಆಕೆಗೆ ಆ, ಪುಸಲಾಯಿಸಿ, ಆ, ಆಕೆಗೆ ನಂಬಿಕೆಯನ್ನು ಬರ್ಸಿ ಆಕೆಯನ್ನ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಮತ್ತು ಆಕೆಯ ನಗ್ನ ಫೋಟೋಗಳನ್ನ ಮೊಬೈಲ್ ನಲ್ಲಿ ಸೆರೆ ಹಿಡಿದುಕೊಂಡು, ಈ ನಡೆದ ಘಟನೆ ಬಗ್ಗೆ ಯಾರಿಗಾರು ಹೇಳಿದಲ್ಲಿ ನಿನ್ನ ನಗ್ನ ಮತ್ತು ಅರೆನಗ್ನ ಫೋಟೋಗಳನ್ನ ನಿನ್ನ ಸ್ನೇಹಿತರ ಸಂಬಂಧಕ್ಕೆ ಕಳಿಸುತ್ತಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಬಿತ್ತರಿಸುತ್ತೇನೆಂದು ಬೆದರಿಕೆ ಹಾಕಿ ಪದೇ ಪದೇ ಆತನಿಗೆ ಬೆ- ಬೆದರಿಸಿ ಹಣ ಮತ್ತು ಲೈಂಗಿಕವಾಗಿ ಬಳಕೆ ಮಾಡಿಕೊಳ್ತಾನೆ. ಸೊ ಇಂಥ ಒಂದು ಪ್ರಕರಣಗಳು ಕೂಡ ಕೆಲವೊಂದು ಕಡೆ ಹೆಚ್ಚಾಗಿ ನಡೀತವೆ. ದಯವಿಟ್ಟು ಅದರಿಂದ ನೀವು ಜಾಗೃತವಾಗಿರಬೇಕು. ಯಾವುದೇ ಗೊತ್ತಿಲ್ಲದ ವ್ಯಕ್ತಿಗಳ ಜೊತೆಗೆ ನೀವು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಿತರಾಗಬೇಡ್ರಿ. ಸೊ ಯಾರೇ ಕೂಡ ನಮ್ಮ ಮೇಡಮ್ ಅವರೆಲ್ಲ ಹೇಳಿದ್ರು, ಹಾಗೆ ಆ ತರ ಈ ತರ ಅಂತ ಆಸೆ ಹುಟ್ಟಿಸ್ತೀನಿ ಅಂತ ಹೇಳಿ ನಿಮಗೆ ಇದು ಮಾಡ್ತಾರೆ. ಸೊ ಅದರಿಂದ ದಯವಿಟ್ಟು ಮಾಡ ಇಂತಹ ಪ್ರಕರಣದಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅದಾಗ ತಪ್ಪು ಮಾಡಿದ್ರು ಕೂಡ ಕಾನೂನೊಳಗೆ ಶಿಕ್ಷೆ ಇದೆ. ಹಂಗಾಗಿ ಆದ್ರೆ ಯಾರು ಸಂತ್ರಸ್ತ ಇರ್ತಾರಲ್ಲ ಅವ್ರಿಗೆ ನೋವಾಗ್ತದೆ. ಇದು ತನ್ನ ಸ- ಒಂದು ಸಮಾಜದಲ್ಲಿ ಒಂದು ಮರ್ಯಾದೆ ಇದಾಗ್ತದೆ. ಸೊ ಕೆಲವೊಂದು ಇಂಥ ಸಂದರ್ಭ ತಂದೆ ತಾಯಿಗಾಗಲಿ ನಮ್ಮ ಬಾಲಕ ಪೋಷಕರಿಗೆ ಹೇಳಕ್ ಆಗದೆ ಏನ್ ಮಾಡ್ತಾರೆ, ತಾವೇ ಕೆಲವೊಂದು ಜನ ಸೂಸೈಡ್, ಆತ್ಮಹತ್ಯೆಯನ್ನ ಮಾಡಿ ಕೆಲವೊಂದು ಮಾಡ್ಕೊಂತ ಪ್ರಕರಣಗಳು ಇದಾವೆ. ಸೊ ಅದರಿಂದ ತಾವು ಮೊಬೈಲ್ ಅನ್ನ ದಯವಿಟ್ಟು ಉಪಯೋಗಿಸುವಾಗ ತುಂಬಾ ಜಾಗೃತ ಇರಬೇಕು. ಅವಶ್ಯಕ ಎಷ್ಟಿರ್ತದೋ ಅಷ್ಟನ್ನ ಮಾತ್ರ ಯೂಸ್ ಮಾಡಬೇಕು. ಇನ್ನೊಂದು ಅದೇ ರೀತಿ ಸಾಮಾಜಿಕ ಟ್ರೋಲಿಂಗ್ ಅಂತ, ಸೋಷಿಯಲ್ ಟ್ರೆಂಡಿಂಗ್ ಅಂತ, ಟ್ರೋಲಿಂಗ್ ಅಂತ ಒಂದು ಒಂದು ಕಾನ್ಸೆಪ್ಟ್ ಒಳಗೆ ಮೋಸಗಳು ನಡೀತವೆ. ಯಾವ ತರಪ್ಪ ಅಂದ್ರೆ, ಇದು ಒಂದು ಸಣ್ಣದು ಸ್ಟೋರಿ ಇದೆ. ಒಂದು ಒಂದು ಗೀತಾ ಎಂಬ ಹಳ್ಳಿಗಾಡಿನ ಮಧ್ಯಮ ಸಮಾಜದ ಸುಸಂಸ್ಕೃತ ಮನೆಯ ಯುವತಿಯಾಗಿದ್ದು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದಿರ್ತಾರೆ. ಅವಳು ವಿದ್ಯಾಭ್ಯಾಸ ಮಾಡುತ್ತಾ ಕಾಲೇಜಿನ ಸಹಪಾಠಿಗಳು ಸಂ- ಆಕೆ ವಿದ್ಯಾಭ್ಯಾಸ ಮಾಡುತ್ತಿದ್ದ ಕಾಲೇಜಿನಲ್ಲಿ ಸಹಪಾಠಿಗಳು ಸಂಸ್ಕೃತಿಯನ್ನು ಮರೆತು ತಮ್ಮ ಇಚ್ಛೆಗೆ ತಕ್ಕಂತೆ ಜೀವನವನ್ನು ಸಾಗಿಸುತ್ತಾರೆ. ಆದ್ದರಿಂದ ಗೀತಾ ಸಹಪಾಠಿಗಳೊಂದಿಗೆ ಬೆರೆಯಲು ಸಾಧ್ಯವಾಗದೆ ಒಬ್ಬಳೇ ಪ್ರತ್ಯೇಕವಾಗಿರ್ತಾಳೆ. ಆದ್ದರಿಂದ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಅವರ ಸಹಚರರು ಗೀತಾಳನ್ನ ಗೇಲಿ ಮಾಡುವುದು, ಚುಡಾಯಿಸುವುದು ಮಾಡ್ತಾರೆ. ಆದ್ದರಿಂದ ಗೀತಾ ಮನನೊಂದು ಶಾಲೆಯ ಪ್ರಿನ್ಸಿಪಾಲ್ ಅವರಿಗೆ ಆತ ಗೇಲಿ ಮಾಡ್ತಾರೆ, ಯಾರು ಕಿಂಡಲ್ ಮಾಡ್ತಾರೋ ಅವ್ರ ಮೇಲೆ ಆ ದೂರನ್ನ ನೀಡ್ತಾರೆ. ಪ್ರಿನ್ಸಿಪಾಲ್ ಅವರು ಏನ್ ಮಾಡ್ತಾರೆ, ಅವ್ರನ್ನ ಕರೆದು ಅವ್ರಿಗೆ ವಾರ್ನಿಂಗ್ ಕೊಟ್ಟು ಇಲ್ಲ ಸರಿ ಇರಬೇಕು, ಸರಿ ಇಲ್ಲ ಫೀಸ್ ಕೊಟ್ಕೊಳ್ತೀವಿ ಅಂತೇಳಿ ವಾರ್ನಿಂಗ್ ಮಾಡ್ತಾರೆ. ಸೊ ಇದನ್ನೇ ಮನದಲ್ಲಿಟ್ಕೊಂಡಂತ ಆಕೆಯ ಸಹಚರರು ಆಕೆಯ ಅಶ್ಲೀಲ ಫೋಟೋಗಳನ್ನ ಮಾರ್ಕ್ ಮಾಡಿ, ಅಂದ್ರೆ ಆಕೆ ಫೋಟೋ ಬೇರೆ, ಅವರು ಹ್ಯಾಡ್ ಮಾಡದೆ ಫೋಟೋಗಳು ಬೇರೆ, ಇವರು ಸಿಟ್ಟು ದ್ವೇಷವನ್ನು ತೀರಿಸೋದಕ್ಕೋಸ್ಕರ ಏನ್ ಮಾಡ್ತಾರೆ, ಬೇರೆ ತರ ಎಡಿಟ್ ಮಾಡಿ ಅದನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ತಮ್ಮ ಗುರುತನ್ನ ಮಾರ್ಕ್ ಮಾಡಿ, ಅವ್ರು ಯಾರು ಪೋಸ್ಟ್ ಮಾಡಿದ್ರೆ ಗೊತ್ತಾಗುವಂತ ಅವರ ಐಡಿನ ಮರೆ ಮಾಡಿ ನಲ್ಲಿ ಹಾಕ್ತಾರೆ. ಸೊ ಇದು ಇದರಿಂದ ಕೋಪಿತಳಾಗಿ ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ತನ್ನ ವಿದ್ಯಾಭ್ಯಾಸವನ್ನು ಬಳಸಿ ತನ್ನ ವಿದ್ಯಾರ್ಥಿ ಜೀವನ ಅಂತ್ಯಗೊಳಿಸುವುದಾಗಿ ಪೋಷಕರು ತಿಳಿಸಿದ್ರು. ಪೋಷಕರು ಆಕೆ ಧೈರ್ಯ ತುಂಬಿ ಮುಂದಿನ ಕ್ರಮಕ್ಕಾಗಿ ಪೊಲೀಸ್ ಠಾಣೆ ದೂರು ನೀಡ್ತಾರೆ. ಸೊ ದೂರು ನೀಡಿದ ಮೇಲೆ ಯಾರು ಈ ತರ ಇನ್ಸ್ಟಾಗ್ರಾಮ್ ಪೇಜನ್ನ ಐಡಿ ಬೇರೆ ಕ್ರಿಯೇಟ್ ಮಾಡಿ ಮಾಡಲ್ಲ, ಅವ್ರ ಕೇಸ್ ಆಗುತ್ತೆ. ಇನ್ನೊಂದು ಏನ್ ಹೇಳ್ತೀನಿ, ಈಗ ಒಬ್ಬ ವ್ಯಕ್ತಿ ಬೇರೆ ಹೆಸರಲ್ಲಿ ಒಂದು ಇನ್ಸ್ಟಾಗ್ರಾಮ್ ಐಡಿ ಕ್ರಿಯೇಟ್ ಮಾಡಿದ್ರೆ ನಮ್ಗೆ ಆಟೋಮೆಟಿಕ್ ಪೊಲೀಸಲ್ಲಿ ಗೊತ್ತಾಗೋಗ್ತದೆ. ಸೊ ಯಾರು ಯಾರು ಯಾವ ತರ ಐಡಿ ಕ್ರಿಯೇಟ್ ಮಾಡಿದ್ದಾರೆ ಅಂತ. ಯಾರಿಗೆ ಅಂದ್ರೆ ಎಕ್ಸಾಂಪಲ್, ಮೋಹನ ಅನ್ನೋ ಹೆಸರಲ್ಲಿ ಇನ್ನೊಬ್ಬ ವ್ಯಕ್ತಿ ಮೋಹನ ಅಂತ ಹೇಳ್ಬಿಟ್ಟು ತಡೆವಾಳ ಅಂತ ಹೇಳ್ಬಿಟ್ಟು ಹಾಕಿ ಐಡಿ ಕ್ರಿಯೇಟ್ ಮಾಡಿದ್ರೆ ಅವನು ನಿಜವಾದ ಮೋಹನ ಯಾರು, ಫೇಕ್ ಐಡಿ ಕ್ರಿಯೇಟ್ ಮಾಡಿದ್ರೆ ಯಾರು ಅಂತ ಹೇಳಿ ನಮ್ಗೆ ಗೊತ್ತಾಗೋಗ್ತದೆ. ಸೊ ಇದರಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಏನಿರುತ್ತೆ, ನಾವು ಬೇರೆ ಬೇರೆ ಹೆಸರಲ್ಲಿ ಐಡಿ ಕ್ರಿಯೇಟ್ ಮಾಡ್ಕೊಂಡು ನಮ್ಗೆ ಗೊತ್ತಾಗೋದಿಲ್ಲ ಅಂತ ಬಿಡುತ್ತೆ. ಸೊ ನಮ್ಗೆಲ್ಲ ಮಾಹಿತಿ ಕೂಡ ಸಿಗ್ತದೆ. ಯಾರು ತಪ್ಪಿಸಿರ್ತಾರಲ್ಲ ಅದ್ರ ಮೇಲೆ ಕೇಸ್ ಆಗ್ತದೆ. ಒಂದ್ ವೇಳೆ ಏನಾದ್ರು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಹದಿನೆಂಟು ವರ್ಷ ಒಳಗಡೆ ಇತ್ತು, ಅವರ ವಿಡಿಯೋಗಳನ್ನ ಇಲ್ಲ ಅವರ ಫೇಸ್ನ ಮಾಡಿಫೈ ಮಾಡಿ ಏನಾದ್ರು ಸೋಷಿಯಲ್ ಮೀಡಿಯಾ ಬಿಟ್ಟಿದ್ದೆ ಅಂದ್ರೆ ಪೋಕ್ಸೋ ಕಾಯ್ದೆ ಪ್ರಕಾರ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ತದೆ. ಸೊ ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗಿರ್ಬೇಕು. ಒಂದು ಮಾತು ಹೇಳ್ತೀವಿ, ಈಗ ಆ, ಪುಸ್ತಕ ಹೇಳುತ್ತೆ, ತಲೆ ಬಗ್ಸಿ ನನ್ನನ್ನು ಓದು, ನೀನು ಮುಂದೊಂದು ದಿನ ತಲೆ ಬಗ್ಸಿ ಇರೋ ತರ ನಾನು ಮಾಡ್ತೀನಿ ಅಂತ. ಅದೇ ಮೊಬೈಲ್ ಹೇಳುತ್ತೆ, ತಲೆ ಬಗ್ಸಿ ನನ್ನ ನೋಡೋದು ನೋಡಿದ್ರೆ ಮುಂದೆ ನೀನು ಸಂಪೂರ್ಣವಾಗಿ ಸಮಾಜ ತಲೆ ಬಗ್ಸಿನೇ ಇರ್ಬೇಕಾಗತ್ತೆ. ಸೊ ಆ ತರ ಒಂದು ವ್ಯವಸ್ಥೆ ಅಂದ್ರೆ ಮೊಬೈಲ್ ಬರ್ತಾ ಇದೆ. ಆ ಮೊಬೈಲ್ ನಾವು ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಬಳಸ್ಕೊಳ್ಬೇಕು, ಅದನ್ನ ಹೆಚ್ಚಿನ ಬಳಸ್ಕೊಂಡ್ರೆ ಅದರಿಂದ ನಮಗೆ ಆಪತ್ತು. ಸೊ ಹಂಗಾಗಿ ದಯವಿಟ್ಟು ನೀವೆಲ್ಲ ಯೂಸ್ ಮಾಡ್ತೀರಾ, ಮುಂದೆ ನೀವು ಮಾಡಲೇಬೇಕಾಗುತ್ತೆ, ಅದು ಅನಿವಾರ್ಯ ಪರಿಸ್ಥಿತಿ ಇದೆ. ಈಗ ಈಗ ನಾನೆಲ್ಲ ಮೊಬೈಲ್ ಯೂಸ್ ಮಾಡಂಗಿಲ್ಲ ಈಗ, ಯಾಕೆಂದ್ರೆ ನಮ್ಮ ಈ ಒಂದು ಡಿಜಿಟಲ್ ಯುಗದಲ್ಲಿ ಮೊಬೈಲ್ ನ ಪಾತ್ರ ತುಂಬಾ ಇದೆ. ಆದ್ರೆ ಅದನ್ನ ನಾವು ಎಷ್ಟು ಬೇಕೋ ಅಷ್ಟನ್ನೇ ಉಪಯೋಗ ಮಾಡ್ಕೋಬೇಕು, ಹೆಚ್ಚಿನ ಉಪಯೋಗ ಆಪತ್ತು ನಮಗೆ ಬರ್ತದೆ. ಸೊ ಹಂಗಾಗಿ ನೆಕ್ಸ್ಟ್ ನಮ್ಮ ಸೈಬರ್ ಕ್ರೈಮ್ ಸಾಕಷ್ಟು ತಿಳಿದಾಯ್ತು. ಇನ್ನ ನಮ್ಮ ಹೇಳಿದ್ರು ನಿಮಗೆ. ಇನ್ನೊಂದು ಏನಪ್ಪಾ ಅಂದ್ರೆ ಬಾಲ್ಯ ವಿವಾಹ ಬಗ್ಗೆ ಹೇಳಿದ್ರು. ಹೆಣ್ಮಕ್ಳು ವಿವಾಹ ಆಗ್ಬೇಕಾದ್ರೆ ಎಷ್ಟು ವರ್ಷ ವಯಸ್ಸಾಗಿರ್ಬೇಕು? ಗಂಡ್ಮಕ್ಳಿಗೆ ಸೊ ಒಂದ್ ವೇಳೆ ಹೆಣ್ಮಕ್ಳಿಗೆ ಪಾಪ ಅವು ಕೇಳಕ್ಕಾಗೋದಿಲ್ಲ. ಅವ್ರು ಸ್ವಲ್ಪ ಏನಾಗ್ತದೆ, ತಂದೆ ತಾಯಿ ಬಡತನ ಪರಿಸ್ಥಿತಿಲೋ ಬೇರೆ ಯಾವ ಕಾರಣದಿಂದ ಮದುವೆ ಸೆಟ್ ಮಾಡ್ತಾರೆ. ಇದರಲ್ಲಿ ಆರೋಪಿಗಳು ಯಾರಾಗ್ತಾರೆ? ಬಾಲ್ಯ ವಿವಾಹ ಮಾಡಿದ್ರೆ ಅಪರಾಧಿಗಳು ಆರೋಪಿಗಳು ಯಾರಾಗ್ತಾರೆ? ಆ ಹುಡುಗಿಯ ತಂದೆ ತಾಯಿ, ಮತ್ತೆ ಮದುವೆ ಆಗ್ತಕ್ಕಂಥ ಹುಡುಗ, ಮತ್ತೆ ಹುಡುಗನ ತಂದೆ ತಾಯಿ, ಮತ್ತೆ ಮದುವೆಗೆ ಬಂದಂತ ಯಾರು ಪುರೋಹಿತರು, ಪೂಜಾರರು, ಬಡಿಯರು ಏನು ಇರ್ತಾರಲ್ಲ ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಇದ್ರೊಳಗೆ ಆರೋಪಿಗಳಾಗ್ತಾರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಹುಡುಗರಲ್ಲಿ ಇರ್ತಕ್ಕಂಥ ಅಕ್ಕ ತಂಗಿಯರಾಗಿರ್ಬೋದು, ತಂದೆ ತಾಯಿಗೆ ಮತ್ತೆ ಹೆಣ್ಮಕ್ಳಿನ ತಂದೆ ತಾಯಿ ಅಥವಾ ನಿಮ್ಮಲ್ಲಿ ಏನಾದ್ರು ಬಂದ್ರೆ ದಯವಿಟ್ಟು ಹೇಳ್ಬೇಕು, ಇದನ್ನ ಈ ತರ ಮಾಡಬಾರ್ದು. ಇದರಿಂದ ಏನಂದ್ರೆ ಏನಾಗುತ್ತೆ ಅಂತ ಅವರು ತಂದೆ ತಾಯಿ ಏ ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತಾರೆ. ಬಟ್ ಏನಾಗ್ತದೆ ಅಂದ್ರೆ ನಾಳೆ ದಿನ ಸಮಸ್ಯೆ ಆಗುತ್ತದೆ. ಯಾಕೆ ಅವರೇ ಸಮಸ್ಯೆ ಸಿಕ್ಬಿಡ್ತಾರೆ. ಯಾರು ಏನಾಗ್ತದೆ ಅಂತ ಕೇಳ್ತಾರೋ ಅವರೇ ಸಮಸ್ಯೆ ಸಿಕ್ಬಿಡ್ತಾರೆ. ಯಾಕಂದ್ರೆ ಕಾನೂನು ದೃಷ್ಟಿಯಲ್ಲಿ ಅವರೇ ಆರೋಪಿಗಳಾಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ತಿಳಿಸಿ, ಇದರಿಂದ ಜಾಗೃತರಾಗಿ. ಮತ್ತೆ ಎಷ್ಟೋ ಸಲ ಏನ್ ಮಾಡ್ತಾರೆ, ಆ, ಈ ಬ್ಯಾಂಕ್ ಇಂದ ಅಮೌಂಟ್ ತರ್ಬೇಕಾದ್ರೆ ಅಲ್ಲೂ ಕೂಡ ನಮಗೆ ಮೋಸ ಮಾಡ್ತಾರೆ. ಏನ್ ಮಾಡ್ತಾರೆ, ಬ್ಯಾಂಕಿಗೆ ಹೋದ್ರೆ ತಂದೆ ತಾಯಿ ಏನ್ ಮಾಡ್ತಾರೆ, ಅಮೌಂಟ್ ತಗೊಬರೋದು ಕೆಲವರು ನೋಡ್ತಾ ಇರ್ತಾರೆ, ಕೆಲವರು ಅಂತಾರೆ ಇಲ್ಲ, ಕೆಲವರು ಆರೋಪಿಗಳಿದ್ದಾರೆ. ಅವ್ರೇನ್ ಮಾಡ್ತಾರೆ, ಆ, ಒಂದು ಒಂದು ಅಮೌಂಟ್ ತಗೊಬರ್ಬೇಕಾದ್ರೆ ಬೈಕಲ್ಲೋ ಕಾರಿಂದ ಒಂದು ಐದು ರೂಪಾಯಿ ನೋಟ್ ಇಸ್ತಾರೆ. ಏನ್ ನೋಡ್ತಾ ಇದ್ದೀನಿ ಅಮೌಂಟ್ ಇದೆ, ಆ ಥರ ಬೈಕ್ ಈಗ ಈ ಕಡೆ ಬ್ಯಾಕ್ ಇಂಥ ಸುಮಾರು ಕೇಸ್ಗಳಿದೆ. ಮತ್ತೆ ಬೇರೆ ಗಮನವನ್ನು ಬೇರೆ ಕಡೆ ಸೆಳೆದು, ಗಮನವನ್ನು ಸೆಳೆದು ವಂಚನೆ ಮಾಡ್ತಕ್ಕಂಥ ಆ, ಆರೋಪಿಗಳು ಇರ್ತಾರೆ, ಅಪರಾಧಿಗಳು ಇರ್ತಾರೆ. ಸೊ ಅದರಿಂದ ನಾವು ಕೂಡ ನಾವು ಎಚ್ಚರವಾಗಿರ್ಬೇಕು. ಮತ್ತೆ ಅದೇ ರೀತಿ ಆ, ನಮ್ಮ ಟ್ರಾಫಿಕ್ ಬಗ್ಗೆ ಏನೋ ವೆಹಿಕಲ್ ಬಗ್ಗೆ ಹೇಳಿದ್ರು, ಅತಿ ವೇಗ ಒಳ್ಳೇದಲ್ಲ, ಹೌದಲ್ಲ? ಆ? ಅದಕ್ಕೋಸ್ಕರ ನಮ್ಮ ರೋಡಿನ ಲಿಮಿಟ್ ಮತ್ತೆ ಬೈಕ್ ವೆಹಿಕಲ್ ಏನಿರ್ತಲ್ಲ ಅದ್ರ ಲಿಮಿಟ್ ತಕ್ಕಾಗಿ ನಾವು ವೆಹಿಕಲ್ ಓಡಿಸ್ತೀವಿ. ಯಾಕಂದ್ರೆ ಇನ್ನು ಹುಡುಗರೇ ಜಾಸ್ತಿ, ಹುಡುಗಿಯ ಹುಡುಗರು ಹೆಣ್ಮಕ್ಳು ಆಲ್ಮೋಸ್ಟ್ ಸ್ವಲ್ಪ ನಿಧಾನಕ್ಕೆ ಹೋಗ್ತಾರೆ, ಅಷ್ಟೊಂದು ನಾವೆಲ್ಲೂ ನೋಡಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಆದಂತ ಘಟನೆಗಳಲ್ಲಿ, ಆ ಅಪಘಾತಗಳಲ್ಲಿ ಎಲ್ಲೂ ನಾವು ನೋಡೋದಿಲ್ಲ. ಆ ಗಂಡ್ಮಕ್ಳುಗಳದ್ದು ಹೆಚ್ಚು ಆ, ಅಪಘಾತಗಳು. ನೀವು ಬೇಕಾದ್ರೆ ಸರ್ಚ್ ಮಾಡ್ಬೇಕು, ನೀವು ಮೊಬೈಲ್ ಇದ್ದು ಮನೇಲಿ ಸರ್ಚ್ ಮಾಡಿ ನೋಡ್ರಿ, ಆಕ್ಸಿಡೆಂಟ್ ಏಜ್ಗಳು ಎಲ್ಲರೂ ಆಲ್ಮೋಸ್ಟ್ ತರ್ಟಿ ಒಳಗೆ ಇರ್ತದೆ. ಯಾಕಂದ್ರೆ ಆ, ಆ ವಯಸ್ಸು ಇರ್ತದೋ ಇಲ್ಲ ಆ ಥರ ಇರ್ತದೋ ಗೊತ್ತಿರೋದಿಲ್ಲ. ಯಾಕಂದ್ರೆ ಇನ್ನೊಂದು ಹೇಳ್ತೀನಿ, ನಿಮ್ ಬಿಟ್ಟು ಅಂದ್ರೆ ಕೈಕಾಲು ಮುರ್ಕೊಂಡು ಅವ್ರಿಗೆ ತಲೆಗೆಟ್ಟಾಗ ಅವ್ರಿಗೆ.